ರೈತ ಬಾಂಧವರೇ, ಈಗ drakshiguru YouTube ಚಾನಲ್ನಲ್ಲಿ ನಿಮಗೆಲ್ಲರಿಗೆ ಸ್ವಾಗತ. ಚಾಟ್ನಿ ಜೋರು ಚಾಲೂ ಅದಾವ ಈಗೆಲ್ಲ ಏರಿಯಾದಾಗ. ಈಗ ಚಾಟ್ನಿ ಆದ ನಂತರ ನಮಗೆ ಏನು ಮಾಡಬೇಕು ಒಂದಿಟ್ಟು ಅಂದ್ರೆ ಕೆಲವೊಂದು ಪಾಯಿಂಟ್ಸ್ ಅದಾವು, ಅವು ನಾವು ಮಾಡ್ಕೋತ ಹೋತಂದ್ರೆ ನಮಗೆ ಮುಂದೆ ದ್ರಾಕ್ಷಿ ಬೆಳ್ಯಾಕ ಏನ್ರಿ ಒಂದಿಟ್ಟು ಅನುಕೂಲ ಆಕ್ಕೈತಿ, ಹೆಚ್ಚಿಗೆ ನಮಗೆ ತ್ರಾಸ ಆಗಂಗಿಲ್ಲ. ಅದ್ರಾಗ ಯಾವ ಬಗ್ಗೆ ಮಾತಾಡತ್ತನ್ನ ಅಂದ್ರೆ, ಒಂದರೆ ನಾವು ಚಾಟ್ನಿ ಮತ್ತು ಪೇಸ್ಟ್ ಮಾಡಿರ್ತೀವಿ. ಈಗ ಮುಂದಿನ ಸ್ಟೆಪ್ ಅಂದ್ರೆ ನಮ್ಗೆ ಏನೈತಿ, ಮರುದಿವ್ಸ ನಾವು ಬೋರ್ಡು ಎಲ್ಲರೂ ಹೊಡಿತೀವಿ. ಆ ಬೋರ್ಡು ಸ್ಪ್ರೇ ತೊಗೊಳ್ದೈತಿ. ಬೋರ್ಡು ಸ್ಪ್ರೇ ಹೊಡಿಯುವಾಗ ಏನು ಮಾಡೋದೈತಿ ಆ ಥರದ ಬಗ್ಗೆ ನಾ ಹೇಳ್ತಾ ಇದ್ದೀನಿ. ಈ ಬೋರ್ಡು ಸ್ಪ್ರೇ ನಾವು ಮ ಹೊಡೆಯುವಾಗ ಏನೈತಿ, ನಾವು ಟ್ರ್ಯಾಕ್ಟರ್ಲೇ ಹೊಡಿತಿದ್ರೆ ಟ್ರ್ಯಾಕ್ಟರ್ ನಿಮ್ಮ ಟ್ರ್ಯಾಕ್ಟರ್ಗೆ ಎಷ್ಟು ನೋಸಲ್ ಅದಾವು, ಎಂಟು ಇರಲಿ ಹತ್ತು ಇರಲಿ, ಅಷ್ಟು ಗನ್ ಎಲ್ಲ ಚಾಲೂ ಇಟ್ಕೇಸಿಂದ ಗಾಳಿ ಇಲ್ಲದಾಗ ಸ್ಪ್ರೇ ಕೊಡೋದೈತಿ. ಅಂದ್ರೆ ಸ್ಪ್ರೇ ಗಿಡದ ಮ್ಯಾಗೂ ಕುಂಡಿರ್ಬೇಕು ಮತ್ತು ಸ್ಪ್ರೇ ಬೋರ್ಡು ನಾವೇನು ಸಿಂಪರಣೆ ಮಾಡ್ತಿರ್ತೀವಿ ಅದನ್ನ ನೆಲದ ಮ್ಯಾಗೂ ಬೀಳಬೇಕು. ನಾವು ಕಡ್ಡಿ ಅದು ತಪ್ಪಲ ಅದು ಏನು ತೆಗ್ದಿರ್ತೀವಿ, ಕಡ್ಡಿ ಕಟ್ ಮಾಡಿ ಒಗ್ದಿರ್ತೀವಿ, ಅದ್ರ ಮ್ಯಾಗ ಎಲ್ಲ ಅದ್ರ ಮ್ಯಾಗ ಪದ್ದಸಿರು ಕುಂಡಿರ್ಬೇಕು. ಹಂಗೆ ಅಷ್ಟು ಗನ್ ಚಾಲು ಮಾಡಿ ಫುಲ್ ಎಕರೆ ನೀರು ಹೆಚ್ಚು ಮಾಡ್ಕೇಸಿಂದ ನೀವು ಬೋರ್ಡೋ ಸಿಂಪರಣೆ ಮಾಡಬೇಕು. ಎರಡನೇದಂದ್ರೆ ನಾವು ಎರಡನೇ ದಿವಸ ಮಾರನೇ ದಿನ ಕ್ಲೋರೋದ್ಲೆ ಗಿಡ ಬಡ್ಡಿ ತೊಳೆದು ತೆಗಿಬೇಕು. ಅದು ಎಲ್ಲರಿಗೂ ಕಾಮನ್ಲಿ ಗೊತ್ತೈತಿ. ಖರೆ ಹೆಂಗೆ ತೊಳಿಬೇಕು, ಏನು ಮಾಡಬೇಕು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈಗ ಏನೈತಿ, ನಾವು ಬೋರ್ಡು ಸ್ಪ್ರೇ ಮಾಡ್ತೀವಿ, ಒಬ್ಬೊಬ್ರು ಟ್ರ್ಯಾಕ್ಟರ್ಲೇನೋ ಸ್ಪ್ರೇ ಮಾಡಿಬಿಡ್ತಾರೆ. ಟ್ರ್ಯಾಕ್ಟರ್ಲೇ ಸ್ಪ್ರೇ ಮಾಡೋದಿಲ್ಲ. ಟ್ರ್ಯಾಕ್ಟರ್ಗೆ ಏನೈತಿ, ಹಿಂದೆ ಎರಡು ಹ್ಯಾಂಡ್ಗನ್ ಜೋಡಿಸೋದೈತಿ, ಉದ್ದಕ್ಕೆ ಪೈಪ್ ಜೋಡಿಸಿ ಹ್ಯಾಂಡ್ಗನ್ ಜೋಡಿಸಿ ಎಲ್ಲ ವಾಶ್ ಔಟ್ ಮಾಡಿ ತೆಗೆದೈತಿ. ಆ ಪ್ರಕಾರನೂ ರೈತರೆಲ್ಲರೂ ಒಂದು ಕೆಲವೊಂದು ರೈತರು ಮಾಡ್ತಿರ್ಬೇಕು, ಆ ಥರ ಬೆಟ್ ಬೆಟರ್ ರಿಸಲ್ಟ್ ಬರ್ತಾವೆ. ಖರೆ ಅದು ಮಾಡುವಾಗ ಏನು ಮಾಡೋದೈತಿ, ಟ್ರ್ಯಾಕ್ಟರ್ ಲೋದಾಗ ಹಾಕೋದೈತಿ, ಲೋ ಗೇರ್ದಾಗ. ಮತ್ತು ಎಚ್ ಟಿ ಪಿ ಪ್ರೆಷರ್ ಪೂರ್ತಿ ಕಡಿಮೆ ಇಡೋದೈತಿ. ಅಂದ್ರೆ ನಮ್ಗೆ ಕಡಿಮೆ ನೀರ್ದಾಗ ಹೆಚ್ಚು ಏರಿಯಾ ಕವರೇಜ್ ಕವರ್ ಮಾಡಬೇಕು. ಅದಕ್ಕೆ ಸಣ್ಣಂಗಿ ಒಂದಿಟ್ಟು ಗನ್ ಇಟ್ಕೊಂಡು ನಾವು ಇದೇನೈತಿ ಒಲಾಂಡಿ ಎಲ್ಲ ಪದಸಿರ ಸಾವಕಾಶ ಒಳಗೆ ಇಂಗುವಂಗೆ ಅದನ್ನು ಸ್ಪ್ರೇ ಮಾಡೋದೈತಿ. ಅದ್ರಾಗ ಏನು ಮಾಡೋದೈತಿ, ನಾವು ಸಿಲಿಕಾನ್ ಬೇಸ್ ಸ್ಪ್ರೆಡರ್ ಸ್ಟಿಕ್ಕರ್ ನಾವೇನಂತೀವೋ ಅಂಟ ಅದನ್ನು ಹಾಕ್ಕೊಂಡು ಇದನ್ನು ಸ್ಪ್ರೇ ಮಾಡೋದೈತಿ. ಅಂದ್ರೆ ಒಳಗೆ ಎಲ್ಲ ಕಡೆ ಅದು ಇಂಗಬೇಕು, ಒಳಗೆ ಎಲ್ಲ ಕಡೆ ಪೆನಿಟ್ರೇಟ್ ಆಗಿ ಎಲ್ಲ ಕಡೆ ಸ್ಪ್ರೇ ಸ್ಪ್ರೆಡ್ ಆಗಬೇಕು. ಆ ಪ್ರಕಾರ ಏನೈತಿ, ನಾವು ಅದನ್ನು ವಾಶ್ ಔಟ್ ಮಾಡಬೇಕು. ಕ್ಲೋರೋ ಫಿಫ್ಟಿ ಸಿ ಕ್ಲೋರೋ ನೂರು ಲೀಟ್ರಿಗೆ ನೂರು ಎಮ್ ಎಲ್ ಒಂದೇ ಸಿಂಪಲ್ ಸಿಂಗಲ್ ಒಂದೇ ಹಾಕ್ರೂ ಸಾಕೈತಿ. ಅಷ್ಟು ಹಾಕೊಂಡು ಕಿಸಿಂದ ನಾವು ನೀವು ಪದಸಿರ್ ಸ್ಪ್ರೇ ಮಾಡ್ರಿ ಅಂದ್ರೆ ಇದು ಯಾವ ಥರ ಸ್ಪ್ರೇ ಮಾಡೋದೈತಂದ್ರೆ ಒಂದು ಎಕರೆಗೆ ಐದುನೂರಿಂದ ಏಳ್ನೂರು ಲೀಟ್ರ್ ನೀರು ಹೋಗಬೇಕು. ಈಗ ಐದುನೂರಿಂದ ಏಳ್ನೂರು ಲೀಟ್ರ್ ನೀರು ಅಂದ್ರೆ ಏನೈತಿ, ಯಾವ ಪಡ ಹೊಸವು ಅದಾವು ಅಂದ್ರೆ ಒಂದು ಎರಡು ಮೂರು ವರ್ಷ ತನಕ ಅದಾವು, ಅವು ಎಕರೆಗೆ ಐದುನೂರು ಲೀಟ್ರ್ ತನಕ ನೀರು ಹೊಕ್ಕೈತಿ. ಅದಕ್ಕೆ ಅದು ಗಿಡ ತೊಯ್ಯಾಕ ಅದಕ್ಕೈತಿ. ಹತ್ತು ಹದಿನೈದು ವರ್ಷದ ಏನು ಪಡ್ಗಳದಾವು, ಬಡ್ಡಿ ಹತ್ರ ಮೊಟ್ಟೆ ಆಗಿರ್ತಾವು, ತ್ವಾಟ ದಿಪ್ಪಾಗಿರ್ತೈತಿ. ಅದಕ್ಕೆಲ್ಲ ಸರಿಯಾಗಿ ಒಳಗೆಲ್ಲ ಮಿಲಿಬಗ ಅದ್ರ ಸ್ಟೆಮ್ ಬೋರರ ಇದ್ರ ತತ್ತಿ ಏನೈತಿ ಬಸ್ಟ್ ಆಗಬೇಕು, ಅದರ ಒಳಗೆ ಹೋಗಿ ನಾವು ಸರಿಯಾಗಿ ಕವರೇಜ್ ಸಿಗಬೇಕು, ಅದ್ರ ಕಂಟ್ರೋಲ್ ಸಿಗ್ಬೇಕಾತಂದ್ರೆ ಅಷ್ಟು ನೀರು ಹೋಗಬೇಕು. ಈಗ ಏಳ್ನೂರು ಲೀಟ್ರ್ ನೀರು ಹೊಡ್ಯಾಕ ಅಂದ್ರೆ ಇದೇನು ಭಾಳ ನೀರು ಆಕೈತಿ, ಭಾಳ ಇದಕ್ಕೆ ಇಷ್ಟು ನೀರು ಹೊಡ್ಯಾಕತ್ತಂಗಿಲ್ಲ ಏನಂತಾರು. ಅದೇನೈತಿ ನಾವು ಮಾಡೋ ಪ್ರಕಾರ ನಾವು ನಾವು ಹೇಳೋದು ಏಳ್ನೂರು ಲೀಟ್ರು ಮತ್ತು ಐದು ಐದುನೂರು ಲೀಟ್ರಿಂದ ಏಳ್ನೂರು ಲೀಟ್ರ್ ನೀವು ಹೊಡಿಬೇಕು. ಆ ಹೊಡೆಯುವಾಗ ಏನು ನಾ ಹೇಳಿದ್ನಿ ಈ ಪ್ರಕಾರ ಹೊಡಿಬೇಕು. ಮತ್ತು ಈ ಪ್ರಕಾರ ಹೊಡೆದ್ರೆ ಅಂದ್ರೆ ಏನಾಕೈತಿ, ವರ್ಷದಾಗಿಂದ ಒಂದು ದಿವಸ ಇದು ಕೆಲಸ ಇರ್ತೈತಿ, ಒಂದಿಟ್ಟು ತ್ರಾಸ ಆಕೈತಿ. ಓಕೆ, ನಾ ಒಪ್ಕೋತನು ನಿಮಗೆ ತ್ರಾಸ ಆಕೈತಿ, ಒಂದು ದಿವ್ಸ ಹತ್ತಿರ್ಬೋದು ಹೋಗ್ಬೋದು ಪೂರ್ತಿ ಲೋಗೇರ್ದಾಗ ಹಾಕಿ ಹೊಡಿದಂದ್ರೆ. ಖರೆ ಆ ಥರ ಒಂದು ದಿವ್ಸ ನಾವು ತ್ರಾಸ ತೊಗೊಂಡಿದ್ದ ನಾವು ಒಂದು ವರ್ಷ ತನಕ ನಮ್ಗೆ ಆ ಥರದ ಬೆನಿಫಿಟ್ ಸಿಗೋದಿರ್ತೈತಿ. ನೀವು ಒಮ್ಮೆ ಫ್ಲವರಿಂಗ್ ಪಾಸ್ ಆಗಂತಲೇ ಗೊನ್ಯಾಗ ಮಿಲಿಬಗ್ ಕಾಣ್ಸಕ್ಕೆ ಚಾಲೂ ಮಾ ಆಯ್ತಂದ್ರೆ ನೀವು ಏಳ್ನೂರು ಅಲ್ಲ, ನೀವು ಒಂದು ಎಕ್ರೆದಾಗ ಹದಿನೇಳು ನೂರು ಲೀಟ್ರ್ ನಾ ಹೊಡಿತಾನಂದ್ರೂ ನಿಮಗೆ ಹೊಡ್ಯಾಕೆ ಸಾಧ್ಯ ಇಲ್ಲ, ಮತ್ತು ಅದನ್ನು ಕಂಟ್ರೋಲ್ ಮಾಡ್ತಾನಂದ್ರೆ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇಲ್ಲ. ಈಗೇನು ಚಾನ್ಸ್ ಇರ್ತೈತಿ ಇಲ್ಲಿ ಕವರೇಜ್ ತೊಗೊಳ್ದು ಮಿಲಿಬಗ್ದ, ಆ ಚಾನ್ಸ್ ನಿಮಗೆ ಮುಂದೆ ಯಾವಲ್ಲಿಯೂ ಸಿಗಂಗಿಲ್ಲ. ಅಷ್ಟು ಕವರೇಜ್ ನಿಮ್ಮದು ಅಲ್ಲಿ ತನಕ ಹೋಗಂಗಿಲ್ಲ. ಆಮೇಲೆ ನಾ ಏನು ಬೇಕಾದ ದುನಿಯಾ ಮಾಡ್ತಾನಂದ್ರೆ ಅದು ಕಂಟ್ರೋಲ್ ಆಗಂಗಿಲ್ಲ. ಆಮೇಲೆ ಮತ್ತು ನೀವು ಡ್ರಿಪ್ ಮುಖಾಂತರ ಕಂಟ್ರೋಲ್ ಮಾಡಕ್ಕೆ ನೋಡ್ತೀರಿ, ಮ್ಯಾಗ ನಾಲ್ಕು ಸ್ಪ್ರೇ ಹಚ್ಚಿ ಹೊಡಿತೀರಿ. ಈಗ ನಿಮ್ದು ಕಾಸ್ಟ್ ಎಷ್ಟು ಹೋಗೋದೈತಿ ಕ್ಲೋರೋಕ, ಅದನ್ನು ಕಾಸ್ಟಿಂಗ್ ತೆಗೀರಿ. ಮುಂದೆ ಹೋಗಿ ಕೇಸಿಂದ ನೀವು ಎಷ್ಟು ಖರ್ಚು ಮಾಡ್ತೀರಿ ಅದನ್ನು ಅದ್ರದ್ದು ನೀವು ಎಲ್ಲ ಕಾಸ್ಟಿಂಗ್ ತೆಗೀರಿ ಅಂದ್ರೆ ಗೊತ್ತಾಕೈತಿ ಈ ಸ್ಪ್ರೇದ ಬೆನಿಫಿಟ್ ಎಷ್ಟು ಅದಾವು. ಒಂದು ದಿವ್ಸ ತ್ರಾಸ ಆಕೈತಿ ಖರೆ, ಭಾಳ ಟೈಮ್ ಹತ್ತೈತಿ ಖರೆ, ನೀರು ಹೆಚ್ಚು ಹೊಕ್ಕಾವು, ಅದೆಲ್ಲ ಒಪ್ಪಿಗೆ ಐತಿ ಖರೆ. ಇದ್ರ ಬೆನಿಫಿಟ್ ಏನೈತಿ ಮುಂದಿನ ತನಕ ನಾವು ಕಾಯಿ ಹೋಗೋ ತನಕ ಇದ್ರ ಬೆನಿಫಿಟ್ ಸಿಗ್ತಾವು. ಇದೇ ಪ್ರಕಾರದ ಟ್ರಿಪ್ ಟಿಪ್ಸ್ ನಾವು ಏನೈತಿ ನಮ್ಮ drakshiguru ಆನ್ಲೈನ್ ಕನ್ಸಲ್ಟೆನ್ಸಿ ಏನು ಚಾಲೂ ಐತಿ ನಮ್ಮದೀಗ, ಆ ಎಲ್ಲ ರೈತರಿಗೆ ಈ ಪ್ರಕಾರನ ಕೊಡ್ತಿರ್ತೀವಿ. ಕಡಿಮೆ ಖರ್ಚದಾಗ ಚಲೋ ಉತ್ಪಾದನೆ ಯಾವ ಥರ ಬೆಳೆಯೋದು, ಚಲೋ ಈಲ್ಡ್ ಹೆಂಗೆ ತೆಗೆಯೋದು, ಅದು ನಮ್ಮದು ಮುಖ್ಯ ಉದ್ದೇಶ ಐತಿ. ನೀವಿನ್ನೂ ಪ್ಲಾಟ್ ರಿಜಿಸ್ಟರ್ ಮಾಡ್ಲಿಕ್ಕಾರ ನಿಮ್ಗೆ ಸ್ಕ್ರೀನ್ ಮ್ಯಾಗ ಏನು ಕಾಣತೈತಿ ಆ ನಂಬರ್ ಕಾಲ್ ಮಾಡಿ ನೀವು ಇನ್ನೂ ತನಕ ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡಿರಿ. ಎರಡು ಸಾವಿರದ ಐದುನೂರು ರೂಪಾಯಿದಾಗ ಪೂರ್ತಿ ಚಾಟ್ನಿ ಅದಂದ ಮಾಲ್ ಕಟಾವಾಗೋ ತನಕ ನಿಮಗೆ ಸೊಲ್ಯೂಷನ್ ಅದ್ರ ಮ್ಯಾಗ ಸಿಗ್ತಿರ್ತೈತಿ. ಈಗ ಯಾರದು ಟ್ರ್ಯಾಕ್ಟರ್ ಇಲ್ಲ, ಅವ್ರಿಗೆ ಕೈಲಿ ಔಷಧಿ ಹೊಡಿತಾರು, ಕೈಲಿ ಸ್ಪ್ರೇ ಮಾಡ್ತಾರು, ಅವ್ರು ಯಾವ ಪ್ರಕಾರ ಮಾಡ್ಬೇಕಂದ್ರೆ ಬೋರ್ಡು ಸಿಂಪರಣೆ ಮಾಡುವಾಗ ಏನೈತಿ, ಒಂದು ರೌಂಡ್ ಮ್ಯಾಗಿಂದೆಲ್ಲ ಹೊಡ್ಕೊಳ್ಳೋದು ಫಸ್ಟ, ಎರಡನೇ ರೌಂಡು ತೆಳಗನು ಹೊಡೆದು ಬಿಡೋದು. ಆಮೇಲೆ ಕ್ಲೋರೋ ನಾವೇನು ಸ್ಪ್ರೇ ಮಾಡ್ತಿರ್ತೀವಿ ಅವಾಗೂ ಇಂಜನ್ ನಿಮ್ದೇನು ಎಸ್ ಟಿ ಪಿ ಪ್ರೆಷರ್ ಕಡಿಮೆ ಇಡೋದೈತಿ, ಇಂಜನ್ ಸಣ್ಣಂಗೆ ಇಡೋದೈತಿ, ಮತ್ತು ಕೈಗನ್ಲಿ ಏನೈತಿ ಸರಿಯಾಗಿ ಅದಕ್ಕೆ ಜಳಕ ಹಾಕ್ದಂಗನ ಎಲ್ಲ ಒಂದಸಿರ ತೊಳೆದು ತೆಗಿಯೋದೈತಿ. ಈ ಪ್ರಕಾರ ಇವು ಎರಡು ಸ್ಪ್ರೇ ಮಾಡ್ಕೊಳ್ಳೋದೈತಿ. ಆ ನಂತರ ಏನೈತಿ, ಮುಖ್ಯ ಅಂದ್ರೆ ನಮ್ಮ drakshiguru grapes consultancy ನಾವೇನಿದೆ ಚಾಲೂ ಮಾಡಿದ್ದೀವಿ, ಇದ್ರಾಗ ನಾವು ವಾಟರ್ ಮ್ಯಾನೇಜ್ಮೆಂಟ್ಗೆ ಭಾಳಷ್ಟು ನಾವು ಮಹತ್ವ ಕೊಡ್ತೀವಿ, ಭಾಳಷ್ಟು ಇಂಪಾರ್ಟೆನ್ಸ್ ಐತೆ ಅದು. ಅದ್ರ ಮ್ಯಾಗನ ನಾವು ಹೆಚ್ಚು ಫೋ ಫೋಕಸ್ ಮಾಡ್ತಿರ್ತೀವಿ. ನೀವು ನಮ್ಮ ಮೊದಲಿನ ಹಿಡ್ದ ವಿಡಿಯೋ ನೋಡ್ಕೋತಿದ್ರಿ ಅಂದ್ರೆ ನಾವು ಏನೈತಿ ವಾಟರ್ ಮ್ಯಾನೇಜ್ಮೆಂಟ್ ಮತ್ತು ನೆಲದಾಗ ಬರು ಇರ್ಬೇಕು. ಈ ಶಬ್ದನು ನಾನು ಭಾಳ ಪದೇ ಪದೇ ನಾನು ಹೇಳ್ತಾ ಇರ್ತೇನೆ. ಯಾಕಂದ್ರೆ ಅದು ಭಾಳ ಇಂಪಾರ್ಟೆಂಟ್ ಐತಿ ಪಡ ಒಂದು ಲೆವೆಲ್ ಚಿಗತ್ ಬರಾಕ ಮತ್ತು ಗೊನಿ ಹೊರಗೆ ಬರಾಕ. ನೀವು ಈಗ ನಿಮ್ಮ ಎರಿ ಜಮೀನು ಅದಾವು, ಈಗ ಎಲ್ರಿ ಹಸಿ ಆರತೈತಿ, ಈಗ ಎಲ್ರಿ ಬರು ಬರತೈತಿ, ಒಂದಿಟ್ಟು ಫೀಲ್ಡ್ ಕೆಪಾಸಿಟಿ ಬರತೈತಿ, ಹಿಂಗೆ ನಿಮ್ಗೆ ಅನಿಸ್ತಿರ್ತೈತಿ. ಅನ್ಕತಕ ನೀವು ಬೇರೆ ಚಾಲು ಮಾಡಾಕತ್ತಂದ ಇಲ್ಕಾರ ಏನ್ರಿ ಮಾಡಾಕತ್ತಂದ ನೀವು ಮತ್ತೊಂದಿಟ್ಟು ಏನ್ರಿ ನೀರು ಬಿಟ್ಟು ಬಿಡ್ತೀರಿ. ಅದು ಏನು ಏರೇಷನ್ ಸ ಎಲ್ಲ ಕಡೆ ಆಗಿ ಒಂದಿಟ್ಟು ವೈಟ್ ರೂಟ್ ಚಾಲು ಆಗೋ ಮೂಮೆಂಟ್ ಕ್ರಿಯೇಟ್ ಆಗಿರ್ತೈತಿ. ಅಲ್ಲಿ ನೀರು ಬಿಟ್ಟು ಕೇಸಿಂದ ನೀವು ಗೊಬ್ಬರ ಬಿಡಾಕತ್ತಂದು ಏನು ನೀರು ಬಿಡ್ತೀರಿ, ಆ ಗೊಬ್ಬರ ಬಿಡಾಕತ್ತಂದು ಬಿಟ್ಟಿದ್ದ ನೀರನ್ನು ನಿಮಗೆ ಘಾತ ಮಾಡ್ತೈತಿ ಮತ್ತು ಬ ಏನು ಬರು ಬರ್ತಿರ್ತೈತಿ ಅದನ್ನು ನೀವು ಕಳ್ಕೊಂಡ್ಕೊಂಡಿರ್ತೀರಿ. ಈಗ ಮಳೆ ಸ್ಟಾಪ್ ಆಗಿದಾವೆ, ಮಳೆ ಸ್ಟಾಪ್ ಆಗಂತ್ಲಿ ಈಗೇನು ಮಂಜು ಬೀಳತೈತಿ, ಈ ಮಂಜಕ್ಕೆ ಏನಾಕೈತಿ ಜಮೀನು ಬಿಗಿತೈತಿ, ನೆಲ ಬಿಗಿತೈತಿ, ಕಾಂಪ್ಯಾಕ್ಟ್ ಆಕೈತಿ ಜಮೀನು, ಅಗದಿ ಹಾರ್ಡ್ ಆದಂಗೆ ಆಕೈತಿ. ಅವಾಗ ಏನು ಮಾಡೋದೈತಿ, ಭಾಳ ಅಂದ್ರೆ ನಾಲ್ಕೈದು ದಿವಸದಾಗಿಂದ ಈಗೇನು ನೀವು ನಾಲ್ಕು ದಿವಸ ನೀರು ಬಿಡ್ಲಿಕ್ಕಾರ ನಿಮ್ಮ ದ್ರಾಕ್ಷಿ ತೋಟ ಏನು ಒಣಗಿ ಹೋಗಂಗಿಲ್ಲ. ನಾಲ್ಕು ದಿವಸದಾಗಿಂದ ಒಮ್ಮೆ ಯಾವ ದಿವ್ಸ ನಿಮಗೆ ಗೊಬ್ಬರ ಬಿಡೋದಿರ್ತೈತಿಲ್ಲ ಆ ದಿವ್ಸ ಓನ್ಲಿ ಚಾಲು ಮಾಡೋದೈತಿ, ಗೊಬ್ಬರ ಅಷ್ಟೇ ಬಿಡ್ಕೊಳ್ದೈತಿ, ಮತ್ತು ಬಂದ್ ಮಾಡೋದೈತಿ. ಅದ್ರ ಪರವಾಗಿ ನೀವು ನೀರು ಹೆಚ್ಚಿಗೆ ಬಿಡಕ್ಕೆ ಹೋಗಬೇಡ್ರಿ. ನೀರು ಹೆಚ್ಚಿಗೆ ಆಲ್ರೆಡಿ ದ್ರಾಕ್ಷಿ ಇದು ಕ್ರಾಪ್ ಏನೈತಿ, ದ್ರಾಕ್ಷಿ ಬೆಳೆ ಇದು ಕಮ್ಮಿ ನೀರಾಗ ಬರುವಂಥ ಬೆಳೆ ಐತಿ. ಅದಕ್ಕೆ ನಾವು ನೀರು ಹೆಚ್ಚು ಕೊಟ್ಟ ಕೇಸಿಂದ ನಾವು ನಮ್ದು ಲಾಸ್ ಮಾಡ್ಕೋತೀವಿ. ವಾಟರ್ ಮ್ಯಾನೇಜ್ಮೆಂಟ್ ಇನ್ನೂ ತನಕ ಸರಿಯಾಗಿ ಪ್ರಾಪರ್ ಯಾರ್ದು ಆಗಂಗಿಲ್ಲ. ಆದ್ರೆ ಇದು ವಾಟರ್ ಮ್ಯಾನೇಜ್ಮೆಂಟ್ ಇದೇನೈತಿ ಮತ್ತು ಗೊಬ್ಬರ ಏನು ಕೊಡೋದೈತಿ, ನೀವು ಚಾಟ್ನಿ ಆದಂದ ಚಾಟ್ನಿಗಿಂತ ಮೊದ್ಲನ ನೀವು ನಾವೇನು ಐಸೋಲ್ ಗೊಬ್ಬರ ಹಾಕ್ತೀವಿ ಹದಿಮೂರು ಜೀರೋ ನಲವತ್ತೈದು ಅದು ಬಿಟ್ಕೋಬೇಕು. ಯಾಕಂದ್ರೆ ಚಾಟ್ನಿ ಆದ ನಂತರ ಎಲೆ ಬರೋ ತನಕ ಮೋಸ್ಟ್ಲಿ ತೆಳಗೆ ಕೊಟ್ಟಿದ್ದು ಯಾವುದು ಗೊಬ್ಬರ ಗಿಡ ತೊಗೊಳಂಗಿಲ್ಲ. ಯಾಕಂದ್ರೆ ಅವು ಮ್ಯಾಗ ಹತ್ರ ಏನು ಎಲಿನೂ ಇರಂಗಿಲ್ಲ, ತೆಳಗೆ ಬೇರ್ನು ವೈಟ್ ರೂಟನ್ನು ಬಿಟ್ಟಿರಂಗಿಲ್ಲ ಮೋಸ್ಟ್ಲಿ. ಅದಕ್ಕೆ ಮತ್ತು ಈ ವರ್ಷ ರೇಟ್ ಮಳೆ ಆಗಿರ್ತಾವು, ಏನೂ ಬಿಡ ಬಿಡೋಕ್ಕಾಗಂಗಿಲ್ಲ. ಅಂಥದ್ರಾಗ ನೀವು ತೆಳಗೇನೈತಿ ನೀವು ಬ್ಯಾಕ್ಟೀರಿಯಾ ಬಿಟ್ಕೋಬೋದು. ಅದರ ಅದ್ರಾಗ ನೀವೇನೈತಿ ಎನ್ ಪಿ ಕೆ ಕಾನ್ಸರ್ಷಿಯಾ ಬಿಟ್ಕೋಬೋದು, ವ್ಯಾಮ್ ಬಿಟ್ಕೋಬೋದು, ಆದ್ರೆ P S B K S B ಈ ಥರ ನೀವು ಬಿಟ್ಕೋಬೋದು. ಇದು ಸಿವಿಡನ್ನು ಬಿಟ್ಕೋಬೋದು, ಫುಲ್ವಿಕ್ ಆ್ಯಸಿಡ, ಹ್ಯೂಮಿಕ್ ಆ್ಯಸಿಡ ಇವನ್ನೆಲ್ಲ ಬಿಟ್ಕೋಬೋದು. ಆದರೂ ವಾಟರ್ ಸೊಲ್ಯೂಬಲ್ ಫರ್ಟಿಲೈಸರ್ಸ್ ಏನದಾವು ಅವು ಒಂದು ಸ್ವಲ್ಪ ನೀವು ಅವಾಯ್ಡ್ ಮಾಡ್ರೆ ಭಾಳ ಚಲೋ ಆಕೈತಿ. ಆ ಈ ಥರ ಏನು ಬಿಡಕ್ಕೆ ಹೋಗ್ಬೇಡ್ರಿ. ಅಲ್ಲಿಂದ ತೊಗೊಂಡು ಲಗಿನ ಗಿಡ ಏನು ಚಿಗತ್ ಬರಂಗಿಲ್ಲ. ನಾವು ಬ್ಯಾಸ್ಗ್ಯಾಗ ಏನೈತಿ ಇಷ್ಟೆಲ್ಲ ಈ ಥರ ಪ್ರಿಪೇರ್ ಮಾಡಿರ್ತೀವಿ, ಇಷ್ಟೆಲ್ಲ ಗೊಬ್ಬರ ನಾವು ಸಿಂಪರಣೆ ಮಾಡಿರ್ತೀವಿ, ನ್ಯೂಟ್ರಿಯೆಂಟ್ ಕೊಟ್ಟಿರ್ತೀವಿ, ಬಡ್ಡಿಂದ ಕೊಟ್ಟಿರ್ತೀವಿ. ಅದ್ರ ಸ್ಟೋರೇಜ್ ಏನು ಗಿಡದಾಗ ಏನು ಸೋರ್ಸ್ ಏನು ಕೂಡ್ಕೊಂಡು ಇಟ್ಕೊಂಡಿರ್ತೈತಿ ಸ್ಟೋರೇಜ, ಅದ್ರ ಜೀವದ ಮ್ಯಾಗ ಈಗ ಫ್ಲವರಿಂಗ್ ತನಕ ಅದು ಬರ್ತಿರ್ತೈತಿ. ಮೋಸ್ಟ್ಲಿ ಹೆಚ್ಚಿಗೆ ಹೊರಗಿಂದ ಗೊಬ್ಬರ ಕೊಡೋದು ಅವಶ್ಯಕತೆ ಇರಂಗಿಲ್ಲ. ಈಗ ನಾ ಏನು ಹೇಳಿ ಬ್ಯಾಕ್ಟೀರಿಯಾ ಅದ್ರ ಸೊಲ್ಯುಬಿಲೈಸಿಂಗ್ ನ್ಯೂಟ್ರಿಯೆಂಟ್ ಸೊಲ್ಯುಬಿಲೈಸಿಂಗ್ ಮಾಡೋ ಬ್ಯಾಕ್ಟೀರಿಯಾ ಅಂತ ಏನಿರ್ತಾವೆ ಅವತ್ರನ್ನ ಅಷ್ಟು ಬಿಟ್ಕೋರಿ. ನಾವು ನಮ್ಮ drakshiguru ಕನ್ಸಲ್ಟೆನ್ಸಿದಾಗ ಏನೈತಿ ಬಯೋಬೂಸ್ಟ್ ಕಿಟ್ ಅಂತ ಹೇಳ್ತೀವಿ, ಅದ್ರಾಗ ಇವೆಲ್ಲ ಬ್ಯಾಕ್ಟೀರಿಯಾ ಬರ್ತಾವೆ, ಅದನ್ನು ನೀವು ಬಿಡ್ಬೋದು. ಆದ್ರೆ ಮತ್ತೊಂದು ಏನೈತಿ, ವಾಟರ್ ಮ್ಯಾನೇಜ್ಮೆಂಟ್ ಇದು ಪರ್ಫೆಕ್ಟಾಗಿ ಮಾಡೋದೈತಿ. ಫರ್ಟಿಗೇಷನ್ ಮ್ಯಾನೇಜ್ಮೆಂಟನ್ನು mostly water soluble fertilisers avoid ಮಾಡಿರಿ. ಮತ್ತು ಈಗೇನು ಹೇಳಿದೀವಿ ನಾವು ಇದನ್ನು ಕೊಟ್ಟು ಕೊಡ್ರಿ. ಅಂದ್ರೆ ಒಂದಿಟ್ಟು ಏನೈತಿ ನೆಲ ಒಂದಿಟ್ಟು ಫಳ ಆಕೈತಿ ಮತ್ತು ಏರೇಷನ್ ಆಕೈತಿ. ಮತ್ತು ಅಲ್ಲಿ ಒಂದಿಟ್ಟು ಬ್ಯಾಕ್ಟೀರಿಯಲ್ ಆ್ಯಕ್ಟಿವಿಟಿ ಚಾಲು ಅದು ಅಂದ್ರೆ ವೈಟ್ ರೂಟನ್ನು ಚಾಲು ಆಕೈತಿ. ಜೀವಾಣುಗಳ ಆ್ಯಕ್ಟಿವಿಟಿ ಅಲ್ಲಿ ಚಾಲು ಅದು ಅಂದ್ರೆ ವೈಟ್ ರೂಟನ್ನು ಚಾಲು ಆಗಿಬಿಡ್ತೈತಿ. ಈ ಥರ ವೈಟ್ ರೂಟ್ ಚಾಲು ಆತಂದ್ರೆ ಅಲ್ಲಿ ಸೈಟೋಕೈನಿನ್ ನಿರ್ಮಿತಿ ಚ ಆಗಕ್ಕೆ ಚಾಲು ಆಕೈತಿ ಪ್ರೋಸೆಸ್. ಮತ್ತು ಸೈಟೋಕೈನಿನ್ ಪ್ರೊಸೆಸ್ ತೆಳಗೆ ಆಗಾಕೈತಂದ್ರೆ ಮ್ಯಾಗ ಗೊನಿ ಕರಗು ಸಮಸ್ಯೆ ಕಡಿಮೆ ಬರ್ತೈತಿ. ಈ ಪ್ರಕಾರ ಇದೆಲ್ಲ ನಡೀತಿರ್ತೈತಿ. ಇವು ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ ಇದ್ದು ಅದ ಈ ವಿಡಿಯೋದಾಗ ನಿಮಗೆ ಹೇಳಬೇಕಾಗಿತ್ತು. ಇದಕ್ಕಿಂತಾನೂ ಸಣ್ಣ ಸಣ್ಣ ಟಿಪ್ಸ ಇಂಟರ್ನಲ್ ಡೀಪ್ ಏನ್ರಿ ನಿಮಗೆ ತಿಳ್ಕೊಳ್ದಿತ್ತಂದ್ರೆ ನಮ್ಮದು ಕನ್ಸಲ್ಟೆನ್ಸಿ ದಾಗ ನೀವು ನಿಮ್ಮ ಪ್ಲಾಟ್ ರಿಜಿಸ್ಟರ್ ಮಾಡಿರಿ. ಮತ್ತು ಏನೈತಿ ಕಡಿಮೆ ಖರ್ಚದಾಗ ಚಲೋ ಇಳುವರಿ ತೆಗೆಯುವಂಥ ನೀವು ಸೊಲ್ಯೂಷನ್ನು ನಿಮಗೂ ಸಿಗ್ಬೋದು. ಧನ್ಯವಾದ.